ಈಗ ಸದ್ಯ ನಮ್ಮ ಗಂಡ ಮಕ್ಕಳಿಗೆ ಪಗಾರ ಎಷ್ಟು ಇರ್ತೈತಿಪ್ಪ?
ಎಷ್ಟು ಇರ್ತೈತಿ?
ಎಷ್ಟು ಇರ್ತೈತಿ ಅಂದ್ರೆ 500 ನಮಗ್ ಪಗಾರ ಇರ್ತೈತಿ ತಿಳಿ.
ಹಾ.
ಮತ್ ಈಕಿಗೆ ಎಷ್ಟು ಇರ್ತೈತಿ ತಮ್ಮ ಮಾಸ್ತರ?
200.
ಈಕಿಗೆ 250 ಇರ್ತೈತಿ.
ಹಾ.
ನಮಗ್ 500 ಇರ್ತೈತಿ.
ಹೌದು.
ಅದ 250 ನಮಗೆ ಇತ್ತಂದ್ರ ಈಕಿಗೆ 100 ರೂಪಾಯಿ ಪಗಾರ ಇರ್ತೈತಿ ಮಾಸ್ತರ್.
ಈಗೀಗ ಎಷ್ಟು ಇರ್ತೈತಿ? ಹೌದು.
ಜೇರು ಕಡ್ತ ಅದ 100 ನಮಗೆ ಇತ್ತಂದ್ರ ಈಗ ಗಂಡಿಗೆ ಎಷ್ಟು ಇರ್ತೈತಿಪ್ಪ ವಯಸ್ಸ?
ನಾವು ಮದುವೆ ಆಗಬೇಕಾದ್ರೆ 21.
ಏ 21 ನಮ್ಮ ಗಂಡಿಗೆ ಇರ್ತೈತಿ. ಹೆಣ್ಣಿಗೆ ವಯಸ್ಸು ಎಷ್ಟು ಇರ್ತೈತಿ?
18.
18 ವಯಸ್ಸು ಇರ್ತೈತಿ. ಮತ್ತೆ ನೀ ಹೆಚ್ಚಿಗೆ ಆಗಬೇಕಾಗಿತ್ತಲ್ಲ ಅಲ್ಲೂ.
ಆಗಬೇಕಾಗಿತ್ತ.
ಏ ನಿನ್ನ ತಳ ತಳ ತೆಗಿಬೇಕಾಗತ್ತೆ, ಸುದ್ದ ಬರಲಿ ಕೆಲಸ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಆ ಅಡಿಶೆ ನೀನ ದೊಡ್ಡ ಕಿರಣಿ ಅಂತ ಹೇಳ್ತಾರ.
ಹೌದು, ಅತ್ರಿ ಋಷಿ ಪಾದ ಅಂದ್ರೆ ಹೆಣ್ಣತಿ.
ಪಾದ ಅಂದ್ರೆ ಹೆಣ್ಣತಿ, ಮತ್ತು ನನ್ನ ಶರೀರ ಕಾಣತೈತಿ ಅದೆಲ್ಲ ಹೆಣ್ಣತಿ, ಪಾದ ಅಂದ್ರೆ ಹೆಣ್ಣೈತೆ ಅಂತ ಹೇಳ್ತಾಳೆ.
ಹಾ.
ಏ ಹುಚ್ಚಿ, ಏ ಪಾದ ಅಂದ್ರೆ ನಿನ್ನ ಹೇಸಿಗೆ ತುಳಿ ಪಾದ ಮಾಡ್ಯಾಳ ಈಕೆ ಮಾಸ್ತರ್.
ಪಾದ ಅಂದ್ರೆ ಈ ಪಾದ ಬೇರೆ. ಹಾ.
ಹೇಸಿಗೆ ತುಳಿ ಪಾದ ಅಲ್ಲಲ್ಲ, ಪಾದ ಅಂದ್ರೆ ಬೇರೆ, ಪಾದೋದಕ್ಕಂದ್ರೆ ಬೇರೆ ಐತೆ ಅದ.
ಹಾ. ಹೌದು.
ಈಗ ಹೇಸಿಗೆ ತುಳಿ ಪಾದ ಮಾಡ್ಯಾಳ ಮಾಸ್ತರ್.
ಈಗಿ ಪಾದ ಮಾಡ್ಯಾಳ.
ಏ ಕಾಣಿಸೋ ಶೇಂಗಾರೆಲ್ಲ ನಂದೈತಿ.
ಹಾ.
ಪ್ರಥಮದಾಗ ನಾದ ನೀ ನನ್ನ ಬಿಟ್ರ ನೀ ಇಲ್ಲ, ನನ್ನದ ತಾನು ನಾ ಹೊಡೆದ ನೀ ಅಂತ ಹೇಳ್ತಾರ ಮಾಸ್ತರ್.
ಹೌದು, ಹಂಗ್ಯಾಂಗ ಬರ್ತಾಳ.
ಹಂಗೇನಾಗಂಗಿಲ್ಲ ಅಲ್ಲಿ.
ಹಾ.
ನಿನ್ನ ಪಾದನು ಅಟ್ಟ ಹೆಣ್ಣೈತಂದ್ರ ಮತ್ತೆ ನಿನ್ನ ಪಾದ ತೀರ್ಥನ ಹೊಡಿಬೇಕಾಗಿತ್ತಲ್ಲ.
ಹೌದು, ಹೊಡಿಬೇಕಾಗಿತ್ತ.
ಹೌದು, ಯಾಕ ಅದು ಹೆಣ್ಣ ಇತ್ತು, ನಿಂದು ಹೆಣ್ಣ ಇತ್ತು.
ಹಾ, ನೀನ ಅಲ್ಲೇ ಹೊಡಿಬೇಕು.
ಮತ್ತ ಅತ್ರಿ ಋಷಿ ಪಾದ ತೀರ್ಥತನ ಯಾಕೆ ಓಡಿ ಹಾದಿ?
ಇಲ್ಲೇ ಮಾಡ್ಬೇಕಲ್ಲ ಮನ್ಯಾಗ.
ಏ ಅತ್ರಿ ಋಷಿ ಪಾದ ತೀರ್ಥತೆ ಓಡಿ ಹೋಗಬಾರ್ದಾಗಿತ್ತೀನಿ ಅವನ ತೀರ್ಥ.
ಹಾ.
ನೀನ ಹೆಚ್ಚಿನ ಕೇಳಿ ಪಾದ ಅಂದ್ರೆ ಯಾರು ಯಾರು ನಮ್ಮದಾವ ಅಂತ ಹೇಳಿದಿ.
ಹೌದು,
ಮತ್ತ ನಿನ್ನ ಪಾದ ತೀರ್ಥನ ತಗೊಂಡು ಹೊಡಿಬೇಕಾಗಿತ್ತಲ್ಲ.
ಅಲ್ಲೇ ಮನ್ಯಾಗ ಹೊಡಿಬೇಕಲ್ಲ.
ಹುಚ್ಚು ಹುಚ್ಚಿಡ್ವತ್ತಿ ಇವ್ರಿಗೆ ಹುಚ್ಚು ತಮ್ಮ. ಹೆಂಗ ನಾದನೆ ನಾದನೆ ಎಂಬುವಂತ ಅಹಂಕಾರ ಬರಬಾರ್ದು ಅಂತ ಹೇಳಿ ಮೊದಲ.
ಹಾ. ಹಾ.
ಯಾಕಂದ್ರೆ ನಮ್ಮ ಅತ್ರಿ ಋಷಿ ಪಾದ ತೀರ್ಥ ಯಾವಾಗ ನೀ ಬ್ರಹ್ಮ ವಿಷ್ಣು ಮೂರು ಮಂದಿ ಮೇಲೆ ಹೊಡೆದಾಗ ಅವಾಗ ಅವರು ಕೂಸಾಗ್ಯಾರ.
ಹಾ. ಹೌದು.
ನಡಿ. ಏ ಬಂಜಿತನ ಬಂತ ಅಂತ ಅನುಶಯದ ಚಿಂತೆ ಬೇಕಾ?
ಚಿಂತೆ
ಏ ಸೇವೆ ಮಾಡತ್ತಿದ್ದ ಪತ್ರಿ ಪಾದ ಪಾವನ. ಬ್ರಹ್ಮ ವಿಷ್ಣು ಮಹೇಶ್ವರ ಕೇಳ ವಾದ ಒಂದೇನ. ಆಕೆ ಭಕ್ತಿಗೆ ಮೆಚ್ಚಿ ಕೂಸ ಆದದ ಮಾತ ಸೋರೇನ. ಏ ದತ್ತಾತ್ರೇಯ ಮಗನಾಗಿ ಸತ್ರಾರ್ಜುನ ಗುರು.
ಸತ್ರ ಗುರುವಾಗೆ
ಏ ಹಿರಿ ಹಿರಿ ಹಿಗ್ಗಿದಾಳ ಅನುಶಯ
ಪದಿ ಪಾದದಿಂದ ಸದ್ಗತಿಯಾಗಿ ಹೊಂದಲಿಲ್ಲೇನ.
ಸತ್ಗತಿ.
ಅತಿ ಪಾದದಿಂದ ಸಬಬೇಕಾಗಿ ಹೊಂದಲೇನ. ಏ ಅತ್ರಿ ಋಷಿ ಪಾದದಿಂದ ಬ್ರಹ್ಮ ವಿಷ್ಣು ಕುಂಸಾದ್ರು. ಏ ಎಷ್ಟ ಹೇಳಿದ್ರ ಜ್ಞಾನ ನಿನಗ ಬರತಕ್ಕದೇನ? ನಾಗೇಂದ್ರ ಶ್ರಾಪಕ್ಕೆ ಒಳಗಾಗಿದ್ರು ವಿಷ್ಣು ಅರ್ಜುನ. ಪ್ರಾಣ ಕೊಡುವ ಬಬ್ರು ವಾಹನ ಕೈಲೇ ಇದೇ ಕಾರಣ. ಏ ಮಹಾಭಾರತ ಓದಿ ನೋಡ ಗ್ರಂಥ.
ಸಾಗರ ಮಾಡ.
ಏ ಕುಮಾರಸ್ವಾಮಿ ಮಾಯ ಬೆಟ್ಟ ಮಾಯದ ಮರವನ ಹರಿಶ್ಚಂದ್ರವನ ವಸ್ತ್ರನ ತಂದು ಬಿಟ್ಟಾನೇನ. ಏ ಶೆಟ್ಟಿ ತಾಯಿ ಹೆಚ್ಚಂತ ಶಟವನಂತ ಹೇಳತ್ತೆ. ಏ ಶೆಟ್ಟಿ ತಾಯಿ ಗೋರಣದಾನ ಭವಲ್ಲೇನ. ಏನ್ ಹೇಳ್ತಾರ್ರಿ ಮಾಸ್ತರ?
ಶೆಟ್ಟಿ ತಾಯಿ ಹೆಚ್ಚಂತ.
ಏ 5 ದಿನ ನೀವು ಶೆಟ್ಟಿವಿ ತಾಯಿ ಉಡಿ ಉದ್ದಿ ಬೆಡಿ ಓಡ್ಬೇಕಾದ್ರ, ಉಡಿ ಹೋಗಿ ಆಕಿಗೆ ಬೇಡಬೇಕಾದ್ರ ಆಕಿನ್ಯಾಕ ನೀವು ಬೇಡರಿ?
ಹಾ,
ಶೆಟ್ಟಿವಿ ತಾಯಿ ದೊಡ್ಡ ಕೆಲ ಅಂತ ಹೇಳ ತಮ್ಮ ಮಾಸ್ತರ್.
ಹೌದು.
ಶೆಟ್ಟಿವಿ ತಾಯಿ ತಾಯಿವಾಡ ಏನಂತ ಗೊತ್ತೈತಿನ ಮಾಸ್ತರ್ ನಿನಗೆ?
ಏನಂತಪ್ಪ?
ಏ ಬ್ರಹ್ಮ ಹೇಳವ ಶೆಟ್ಟಿವಿ ಬರೆಯಕ್ಕೆ ಎಟ್ಟಾಯ್ತು ಕಾಯ್ಬಾಣ ಅದ್ರ.
ಹೌದು
ಸ್ವತಃ ನೀನ ಬರ್ದದ್ರೆ ಹೇಳಿ, ನೀ ಹೆಚ್ಚಾಗಿ ಹೋಗುವ.
ಹೌದು, ಬ್ರಹ್ಮ ಹೇಳಿದಾಗ.
ಬ್ರಹ್ಮ ಹೇಳವ ಶೆಟ್ವಿ ಬರೆಯಕ್ಕೆ ಕಾಯ್ತದ ಕಾಯ್ವಾನಕ್ಕೆ ಪ್ರಥಮ ಹಿಡ್ಕೊಂಡು.
ಹೌದು.
ಯಾಕಂದ್ರ ನಾನ ನಿಮ್ಮದು 5 ದಿನ ಆದ ಮೇಲೆ, 5 ದಿನ ಆದ್ಮೇಲೆ ನಾನ ಬರ್ತನ ನಿನ್ನ ಹಣಿಬಾರ ಬರ್ಯಾಕ ಆತ ಹೇಳ್ತಾವ ಮಾಸ್ತರ್.
ಹಾ, ಹೌದ.
ಹೌದು, ಆದ್ರೆ ನೀ ಬರಿಬೇಕಾದ್ರ ಇವರು ಶೆಟ್ಟಿ ಹೋಗಿ ಒಳಗ 5 ದಿನಕ್ಕ ಈಗ ಹಣಿಬಾರ ಬರಿಬೇಕಾದ್ರ ಅಲ್ಲಿ ನಮ್ಮ ಬ್ರಹ್ಮದೇವರು ಹೊರಗೆ ಕೂತು ಹೇಳ್ತಿರ್ತಾನ.
ಹಾ ಹಾ, ಹೌದು.
ಏನಂತ?
ಹಿಂಗಾಗುದು ಹಿಂಗಾಗುದೆಲ್ಲ
ಯಾಕ ಒಳಗೆ ಹೋಗ್ಲಿಲ್ಲ ನಿನಗ್ ಗೊತ್ತಾಗಿಲ್ಲ ಅದು.
ಮುಂದಾಗುದ ಹಿಂದಾಗುದೆಲ್ಲ ಬರೀತದ.
ಏ ಮಾಸ್ತರ್, ನಮ್ಮ ಬ್ರಹ್ಮ ಯಾಕೆ ಒಳಗೆ ಹೋಗ್ಲಿಲ್ಲ ಅಂದ್ರೆ ಈಕಿದ ಬಾಣಿತನ ಆದ 5 ದಿವಸ ಆಗುತ್ತನ.
ಹೌದು
ಯಾಕೆ ಹೋಗಂಗಿಲ್ಲ ಅಂದ್ರೆ ಅಲ್ಲಿ ಬ್ಯಾರೆ ಇರ್ತೈತೆ ತಗದ.
ಹೌದು.
ಯಾಕ ಮುಡುಚಟ್ ಮುಡುಚಟ್ ಇರ್ತೈತೆ ಅಲ್ಲಿ, ಅದ್ರ ಸಂಬಂಧ ಯಾರು ಹೋಗಿಲ್ಲ.
ಪರಮಾತ್ಮ ಹೋಗಿದಲ್ಲಿ
ನಮ್ಮ ಪರಮಾತ್ಮ ಅಲ್ಲಿ ಹೋಗಾಕ ಬರಂಗಿಲ್ಲ. ಈಕಿದ ಮುಡುಚಟ್ಟ ಗಡಿಗೈತು ಮಾಸ್ತರ್.
ಆಗುದಿಲ್ಲ ಅಲ್ಲಿ ಕೆಲಸ.
ಈಕಿದಾಗ ಹೆಚ್ಚಾಕೈತಿ ತಗದ, ಹಂಗ ಆಗಾಕ ಬರಂಗಿಲ್ಲ.
ಆಗಂಗಿಲ್ಲ.
ನಮಗೂ ಬೇಕಾರ ನೋಡು ತಿಂಗಳಿಗೊಮ್ಮೆ. ಯಾಕಂದ್ರೆ ನೋಡು ಹೆಣ್ಮಕ್ಳು ಕೂತಾರತ್ತ ನಾವು ಬಿಡ್ಬೇಕಾಗೈತೆ ಕರೆ.
ಹಾ ಹಾ
ಈಗ ತಂದೆ ಇಟ್ಟಾಳ ಅಂದ್ರೆ ಬಳಕ ಹೇಳಬೇಕಾಗಿತ್ತು ಮಾಸ್ತರ್.
ಹಾ,
ಯಾಕಂದ್ರೆ ನೋಡು ನಿನ್ನ ಹೆಣ್ಣಿದ್ದಲ್ಲ ಏನಾಕತಿ?
ಹೌದು. ಏನಾಕತ್ತಮ್ಮ?
ಏ ಗಡಿಗೆ ನಂದೈತಿ, ನಂದು ಹೊಸಾದೈತಿ, ಬ್ಯಾರೆ ಐತಿ ನನ್ನ ಗಡಿಗೆ ಅಂತ ಹೇಳ್ತಾವು.
ಹೌದು.
ತಿಂಗಳಿಗೊಮ್ಮೆ ನಿನಗೆ ಮುಟ್ಟಾಕೈತಿ, ನಮಗೇನಾರ ಆಕೈತಿ ಮುಟ್ಟು.
ಇಲ್ಲ.
ಮತ್ ಯಾಕ ನಮ್ಮದು ಹೆಂಗ ಹೆಚ್ಚೈತಿ, ನಿಂದ ಯಾಕ ಕಡಿಮೆ ಆತಿ ಇಲ್ಲಿ?
ಎಲ್ಲಿ ಹೋಗಾಕ ಮೇಲೆ ಹೆಣ್ಣ.
ಎಲ್ಲಿ ಹೋಗಾಕ ಮೇಲೆಲ್ಲ 5 ತಿಂಗಳು ಒಮ್ಮೆ ನಿನಗಾಗಬೇಕಾದ್ರೆ ನಿನಗೆ ಯಾರು ಕೊಟ್ಟಾರೋ ಯಾರ ಶ್ರಾಪ ಆಗೈತಿ
ಹೌದು. ಹೌದು.
ನೋಡೋಣ. ಏನಂತ ಹೇಳ್ತಾರ ಶಾನೆ ಅದಾರ ಮಾಸ್ತರ.
ಆ ಗಂಡ ಹುಟ್ಟಿದ ಮೇಲೆ ಗಂಡ ದೇವ್ರಿಗೆ ಹೋಗ್ಬೇಕಾಗಿತ್ತು ತಮ್ಮ.
ಯಾಕಂದ್ರೆ ನೋಡು, ಗಂಡು ಹುಟ್ಟಿದ ಮೇಲೆ ಏನ್ ಮಾಡ್ತಾರತ್ತ?
ಗಂಡ ದೇವ್ರಿಗೆ ಹೋಗ್ಬೇಕಾಗಿತ್ತು, ಹೆಣ್ಣು ದೇವ್ರಿಗೆ ಬರೋದು ಏನು ಕಾರಣ ಅಂತ ಕೇಳ್ತಾರೆ.
ಹಂಗೇನಾಗಂಗಿಲ್ಲದ.
ಹಾ.
ಯಾಕಂದ್ರೆ ನೋಡು, ಗಂಡು ಹುಟ್ಟಿತಂದ್ರ ಏನ್ ಮಾಡ್ತಾರೋ, ಗಂಡು ಹುಟ್ಟಿತಂದ್ರ ಗಂಗಾಳ ಬಾರಿಸ್ತಾರೋ, ಮತ್ತೆ ಇವ್ರು ಹೆಣ್ಣು ಹುಟ್ಟಿತಂದ್ರ ಏನ್ ಪ್ರಯಾಣ ಹೊಡಿತಾರ ಮಾಸ್ತರ್?
ಹೌದು. ಪ್ರಯಾಣ ಮಾಡಿತಾರ ತಮ್ಮ.
ಏನ್ ಮಾಡ್ತಾರೋ ನೋಡು, ನಮ್ಮ ಗಂಡು ಹುಟ್ಟಿತಂದ್ರ ಬಾಣಿತನ ಮಾಡಕ್ಕೆ ಏನಂತ ಹೇಳ್ತಾರೋ.
ಅವು ಹೋಗ್ಯಾವ ಪ್ರಯಾಣ. ಏನ್ ಹೇಳ್ತಾರ?
ಈಗೀಗ ಕಲಿಯುಗದಾಗ ಒಂದು ವಿಷಯ ಹೇಳೋನು.
ಹಾ.
ಈಗ ಸತ್ತು ಬಾಣಿತನ ಮಾಡಕ್ಕೆ ಗಂಡು ಹುಟ್ಟಿತಂದ್ರ ಏನಂತಾರೋ, ಯಪ್ಪ ಅಪ್ಪನ ಬಾಯಾಗಿಂದ ಬಿಚ್ಚಿ ಬಿದ್ದಂಗೈತಪ್ಪ, ಗಂಡು ಕೂಸು ಹುಟ್ಟೈತ ಅಂತ ಹೇಳ್ತಾರ.
ಹೇಳ್ತಾರ. ನಿನ್ನಾಗೈತು ತಮ್ಮ ಆತರ.
ಏ ಅದ ಚೇರ ಕಟ್ತಾ ಇಲ್ಲರ ಹೆಣ್ಣು ಹೊಡಿತಂದ್ರ ನಿನ್ನ ಹಣಿವಾರ ಚರವಿಲ್ಲ.
ಹಾ.
ಮತ್ತವ್ವ ನೋಡಿದ ಅವ್ವ ಏನ್ ಮಾಡುದ, ನಿನ್ನ ಹಣಿವಾರ ಚಲವಿಲ್ಲ, 3 ಹೆಣ್ಣು ಹಡದಕ್ಕೆ 4ನೇದು ಹೆಣ್ಣು ಆಗೈತೆ ಅಂತ ಹೇಳ್ತಾರ ತಮ್ಮ.
ಹಾ. ಹೌದು.
ಯಾಕ ನಿನ್ನ ಹೆಣ್ಣಿಗೆ ಯಾಕೆ ಹಂಗ ಬತ್ತು, ನಾನು ಗಂಡಿಗೆ ಬೇಕಾದ್ರೆ ನೋಡಿ ಹೇಳ್ತೈತೆ ಪಾವರ್.
ಹಾ.
ಏನ್ ಹೇಳ್ತಾರೋ, ಗಂಡು ಹುಟ್ಟಂದ್ರೆ ಯಾವಾಗ ಆಗೋದು ಬೇರೆ, ಯಾವಾಗ ಪಾರ್ಟಿ ಯಾವಾಗ ಬ್ರ್ಯಾಂಡಿ ಮಗನ ಅಂತ ಕೇಳ್ತಾರ ತಮ್ಮ.
ಏನ್ ಹೇಳ್ತಾರ? ಹೌದು, ಬ್ರಾಂಡಿ ಅಂಗಡಿ. ಹಾ.
ಅದ ಹೆಣ್ಣು ಹುಟ್ಟಂದ್ರೆ ಏನ್ ಮಾಡ್ತಾರೋ, ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಆಕಿದ್ರೆ ಪಾರ್ಟಿ ಮಾಡ್ತಾರನ?
ಇಲ್ಲ.
ಆಕಿಗೆ ಪಾರ್ಟಿ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಹಾ.
ಗಂಡು ಹುಟ್ಟಿತಂದ್ರ ನೋಡಿ ಯಾವಾಗ ಮಗನ ಪೇಡೆ ಅಂತ ಕೇಳ್ತಾರ ತಮ್ಮ.
ಆಟ ಹೊರಬ ಇರ್ತೈತಿ ಅದು.
ಯಾಕಂದ್ರ ನೋಡು, ಗಂಡಿನ ಸಮ ನೀ ಆಗಾಕ ಬರಂಗಿಲ್ಲ.
ಆಗಂಗಿಲ್ಲ.
ಪ್ರಥಮದಲ್ಲಿ ಆದ್ರೂ ಕುರಾನದಾಗ ನಿನಗೊಂದು ಮಾತು ಹೇಳಬೇಕಾದ್ರ, ಕುರಾನದಾಗ ಒಂದು ಮಾತು ಹೇಳ್ಬೇಕಾದ್ರ ಪರಮಾತ್ಮ ಪ್ರಥಮದಲ್ಲಿ ಏನು ಮಾಡ್ಯಾನು?
ಹಂಗ ಪರಮಾತ್ಮ ಏನ್ ಮಾಡ್ಯಾರ? ಏನ್ ಮಾಡ್ಯಾರ?
ಪ್ರಥಮದಲ್ಲಿ ಅದಮ್ ಎಂಬುವಂತ ಒಂದು ಪ್ರಥಮದಲ್ಲಿ ಗೊಂಬೆ ಸಜ್ಜು ಮಾಡ್ಯಾನ.
ಹೌದು.
ಏನು ಮಾಡ್ಯಾನ ಪ್ರಥಮದಲ್ಲಿ?
ಗೊಂಬಿ.
ಗೊಂಬೆ ಸಜ್ಜು ಮಾಡ್ಯಾನ. ಗಂಡ ಎಂಬುವಂತ ಪ್ರಥಮದಲ್ಲಿ ಆದ್ರೂ ಸಜ್ಜು ಮಾಡ್ಯಾನ. ಅಲ್ಲಿ ಆದ್ರೂ ಪರಮಾತ್ಮ ಗೊಂಬೆ ಸಜ್ಜು ಮಾಡಬೇಕಾದ್ರ, ಈ ಸೃಷ್ಟಿಯೆಲ್ಲ ಸಜ್ಜು ಮಾಡಬೇಕಾದ್ರ ಪ್ರಥಮದಲ್ಲಿ ಅದಮ್ ಎಂಬುವಂಥದ್ದು ಗಂಡು ಗೊಂಬೆ ಸಜ್ಜು ಮಾಡ್ಯಾನು.
ಅದ ಮತ್ತೆ ಹೆಸರಿಟ್ಟಾರ. ಹೌದು.
ಅವನ ಎದಕ್ಕಿನ ಏನು ತೆಗೆದು ಏನು ಮಾಡ್ಯಾನ ಅಂದ್ರೆ ಹವಾ ಅನ್ನುವಂಥದ್ದು ಒಂದು ಹೆಣ್ಣ ಹಿಂದಾಗಡೆ ಸಜ್ಜು ಮಾಡ್ಯಾನ.
ಹೌದು.
ಅದು ಎಷ್ಟು ವರ್ಷಿಗೆ?
50 ವರ್ಷಕ್ಕೆ.
50 ವರ್ಷಿಗೆ ಹಿಂದಾಗಡೆ ಸಜ್ಜಾಗ್ಯಾರ. ಈಕಿದೇನೆ ಹೇಳ್ತೀನಿ ನಾನು ಒಂದು ದೊಡ್ಡ ಸ್ಥಾನ.
ಅವನು ಒಂದೊಂದು ದಿಕ್ಕಿಗೆ ಹೋದಾರ.
ಏ ಈಗ ಸದ್ದ ಪರಮಾತ್ಮ ಪ್ರಥಮದಲ್ಲಿ ಗೊಂಬೆ ಸಜ್ಜು ಮಾಡಬೇಕಾದ್ರ ಅವನ ಬ್ಯಾರೆ ಬೇರೆ ದಿಕ್ಕಿಗೆ ಹೋಗುದಾನ.
ಹಾ. ಹೌದು.
ಅವು ಕೂಡಬೇಕಾದ್ರೆ ಎಷ್ಟು ದಿನಕ್ಕೆ ಕೂಡ್ಯಾವು, ಅವು ಏನೇನು ಚಲನವಲನ ಮಾಡ್ಯಾವು ಬೇಕಲ್ಲ ಮಾಸ್ತರ್.
ಹಾ. ಹೇಳ್ತಾರ ಬಂದ. ಹಾ.
ಯಾಕಂದ್ರೆ ಪ್ರಥಮದಲ್ಲಿ ಅಲ್ಲಿ ಆದ್ರೂ ನನ್ನ ಗಂಡು ಹುಟ್ಟೈತಿ ಪ್ರಥಮದಲ್ಲಿ, ಹಿಂದಾಗಡೆ ನಿನ್ನ ಹೆಣ್ಣು ಹುಟ್ಟೈತಿ.
ಹಾ. ಹೌದು.
ಈಗಾದ್ರೂ ನೋಡಿ ಹೆಚ್ಚಿಗೆ ಅಂತ ಹೇಳ್ತಾರೋ.
ಹೆಂಗಪ್ಪ?
ಈಗ ಸತ್ತ ನಮ್ಮ ಗಂಡು ಮಕ್ಕಳಿಗೆ ಪಗಾರ ಎಷ್ಟು ಇರ್ತೈತಿಪ್ಪ?
ಎಷ್ಟು ಇರ್ತೈತಿ?
ಎಷ್ಟು ಇರ್ತೈತಿ ಅಂದ್ರೆ 500 ನಮಗ್ ಪಗಾರ ಇರ್ತೈತಿ ತಿಳಿ.
ಹಾ.
ಮತ್ ಈಕಿಗೆ ಎಷ್ಟು ಇರ್ತೈತಿ ತಮ್ಮ ಮಾಸ್ತರ?
200.
ಈಕಿಗೆ 200 ಇರ್ತೈತಿ, ನಮಗ್ 500 ಇರ್ತೈತಿ.
ಹಾ. ಹೌದು.
ಅದ 250 ನಮಗಿತ್ತಂದ್ರ ಈಕಿಗೆ 100 ರೂಪಾಯಿ ಪಗಾರ ಇರ್ತೈತಿ ಮಾಸ್ತರ್.
ಈಗೀಗ ಇರ್ತೈತಿ. ಹೌದು.
ಜೇರು ಕಡ್ತ ಅದ 100 ನಮಗಿತ್ತಂದ್ರ ಈಕೆ 50 ಇರ್ತೈತಿ.
ಹೌದು.
ಅದ 50 ನಮಗಿತ್ತಂದ್ರ ಈಕಿಗೆ 25.
ಹೌದು.
ಎಷ್ಟ ಮಾಡಿ ಸಣ್ಣಕಿದಿ.
ಹಾ.
ಜೇರು ಕಡ್ತ ಅದ 25 ನಮಗಿತ್ತಂದ್ರ ಮಾಸ್ತರ ಏ ಈಕೆ ಸಾಡೆ ಬಾರದ ಹೆಚ್ಚಂದ್ರ ಹಾಕಲ್ಲ ಈಕಿ.
ಈಗೀಗ ಸಾಡೆ ಬರ ಆಗುದಿಲ್ಲ.
ಟೈಮ್ ಟೈಮ್ ನೋಡ್ತಾರ, ಸಾಡೆ ಬಾರ ಆಗೈತೆ ಅಂತೇಳಿ ಬಾರದ ಅಕ್ಕಿ ಎಷ್ಟಾದ್ರು ಅಲ್ಲಾದ್ರೂ ನೀ ಕಡಿಮೆ ಇದೀ.
ಹೌದು. ಹೌದು.
ಈಗ ಸದ್ಯ ನಾವು ಮದುವೆ ಆಗಬೇಕಾದ್ರೆ ಗಂಡಿಗೆ ಎಷ್ಟು ಇರ್ತೈತಿಪ್ಪ ವಯಸ್ಸ?
21.
ಏ 21 ನಮ್ಮ ಗಂಡಿಗೆ ಇರ್ತೈತಿ. ಹೆಣ್ಣಿಗೆ ವಯಸ್ಸು ಎಷ್ಟು ಇರ್ತೈತಿ?
18.
18 ವಯಸ್ಸು ಇರ್ತೈತಿ. ಮತ್ತೆ ನೀ ಹೆಚ್ಚಿಗೆ ಆಗಬೇಕಾಗಿತ್ತಲ್ಲ ಅಲ್ಲೂ.
ಆಗಬೇಕಾಗಿತ್ತ.
ಏ ನಿನ್ನ ತಳ ತಳ ತೆಗಿಬೇಕಾಗತ್ತೆ, ಸುದ್ದ ಬರಲಿ ಕೆಲಸ.
ಚಕ್ ಬಿದ್ದ ಹೆಣ್ಣ.
ಆ ಕಡೆ ಮಾತಾಡಕ್ ಬರಂಗಿಲ್ಲ ಮಾಸ್ತರ್.
ಹೌದು.
ಯಾಕಂದ್ರೆ ನೋಡಿ, ಈಗ ಮದ್ವೆಗಾದ್ರೂ ಏನ್ ಮಾಡ್ತಾರೋ, ಮದುವೆಯಾಗಾದ್ರೂ ನಾ ಈಗಿನ ಮದುವೆ ಆಗಬೇಕಾದ್ರ ಜಪ್ಪಂದ್ ಈಗಿನ ಮದುವೆ ಆದ್ರ ಮೊದಲು ಏನ್ ಮಾಡ್ತಾರೋ, ಸುರಿಗೆ ಸುತ್ತಬೇಕಾಕತಿ.
ಏನ್ ಮಾಡ್ತಾರ? ಜಕ್ಕೊಂದ. ಹೌದು.
ಸುರಿಗೆ ಸುತ್ತುವಾಗ ಈಗ ಮುಂದಾಗಬೇಕಾಗಿತ್ತಲ್ಲ. ಈಗ ಹೆಚ್ಚಿನ ಕಿತ್ತಳು, ದೊಡ್ಡ ಕಿತ್ತಳು, ಈಗ ಮುಂದಾಕಲ್ಲನ?
ಹೌದು. ಆಗುದಿಲ್ಲ.
ಆಗಾಕ ಬರಂಗಿಲ್ಲ ತಮ್ಮ. ಗಂಡ ಮುಂದಾಗೋದು ಹೆಂಗ ಅವ ಬೇಕಾದ್ರೆ ನೋಡು, ಸುರಿಗೆ ಸುತ್ತುವಾಗ ಎದಿ ಉಬಿಸಿ ನಡೆದಿರ್ತಾನೋ.
ಹಂಗ. ಹಾ.
ಈಗ ಏನ್ ಮಾಡ್ತಿರ್ತಾರೋ?
ಬ್ಯಾಜಿ ರೊಕ್ಕ ಮಾಡ್ತಾರ.
ಏ ತಮ್ಮ, ಬರೀ ಗಂಡಿನ ಪಾದ ಆಟ ನೋಡ್ತಿರ್ತಾಳೆ ಈಕಿ ಹಿಂದೆ ಮುಸುಕ್ ಹಾಕೊಂಡು.
ಹೌದು.
ನಾ ಬೇಕಾದ್ರೆ ನೋಡ್, ನಾ ಎಂತ ಹೆಣ್ತಂದನೆ ಅಂತ ತೋರಿಸ್ತಲ್ಲ ಎಲ್ಲರಿಗೂ.
ಎದಿಲಿ ಹೋಗ್ತಾ ನೀವು ಗಂಡ
ಯಾಕಂದ್ರ ಅಲ್ಲಾದ್ರೂ ಗಂಡ ಮಗನ ಮುಂದೆ ಹಾಕಾನು.
ಹಾ.
ಈಗ ಯಾವತ್ತಿದ್ರು ಹಿಂದ ಮಾಸ್ತರ್.
ಮತ್ತಲ್ಲಿ ಸುರುಗಿ ಒಳಗೆ ಹೋಗ್ಬೇಕಾದ್ರ.
ಮತ್ತಿಕ್ಕಿನ ಮದುವೆ ಒಳಗೆ ಕರ್ಕೊಂಡು ಬಂದ ಮೇಲೆ ತಿಕ್ಕಿನ ಮದುವೆಯಾಗಿ ಹೊಸವಾಗಿ ಕರ್ಕೊಂಡ್ ಬರ್ಬೇಕಾದ್ರ, ಹೊಸವಾಗಿ ಕರ್ಕೊಂಡು ಬರ್ಬೇಕಾದ್ರ ಶೇರು ಒತ್ತ ಕಾರ್ಯಕ್ರಮ ಇರ್ತದೆ.
ಹಾ.
ಅಲ್ಲಿ ಶೇರು ಒತ್ತ ಒಳಗೆ ಬರುದ.
ಹೌದು.
ಈಗ ಯಾಕೆ ಕಾಲ ಮುಂದೆ ಹಾಕಿ ಬರ್ತಾವೋ?
ಬಲಗಾಲ.
ಮತ್ತೆ ಎಡಗಾಲ ಏನ ಕಡದಾರ ಹೆಚ್ಚಿಗೆ ಇರ್ತಲ್ಲ ನಿಂದ, ಎಡಗಾಲ ಹಾಕಿ ಮುಂದೆ ಬರ್ಬೇಕಾಗಿತ್ತಲ್ಲ.
ಕಡುಬು ಅಲ್ಲಿ.
ಯಾಕೆ ಬಲಗಾಲ ಹಾಕಿ ಬರ್ತೀವಿ ಒಳಗ?
ಹಾ.
ಜೇರ್ ಕಡತ ಮಾಸ್ತರ್ ಎಡಗಾಲ ಹಾಕಿರ ಏನಂತಾರ ಗೊತ್ತೈತೆ ಈಕಿಗೆ?
ತೆಪ್ಪಿ.
ಏ ತಮ್ಮ, ಈಕೆ ಜೋಡಿ ಜಲಮ ಆಗಾಗಿಲ್ಲ, ಕರಗಾಲ ಹೆಣ್ಣು ಬಂದೈತೆ ಅಂತ ಹೇಳ್ತಾರ.
ಎಲ್ಲಿಂದ ಮತ್ತಿದು ಕರ್ಗಾಲಿದ್ದಾರ.
ಏ ಇದು ಕರಗಾಲ ಬಂದೈತಿ, ಇದ್ರ ಜೋಡಿ ನಿನ್ನ ಜಲಮ ಆಗಂಗಿಲ್ಲ.
ಹಾ.
ಏ ನಾಳೆ ನಾಳೆ ಈಕಿನ ಸೋಟ್ ಚೀಟಿ ಕೊಡೋಣ ಅಂತ ಹೇಳ್ತಾರ.
ಹೌದು.
ಅದ ಬಲಗಾಲ ಹಾಕಿ ಬಂದಿರಂದ್ರ ಏ ತಮ್ಮ ಬಲಗಾಲ ಹಾಕಿ ಬರತ್ ಹೆಣ್ಣ, ಇದು 100 ವರ್ಷ ನಿನ್ನ ಜೋಡಿ ಜನ್ಮ ಮಾಡ್ತೈತೆ ಅಂತ ಹೇಳ್ತಾರ.
ಬಲಗಾಲ ಹಾಕಿ ಬರುತ್ತೆ. ಹೌದಾ?
ಹಂಗ ಯಾವತ್ತ ನಿಮ್ ಮುಂದೆ ಹಾಕಕ್ ಬರಂಗಿಲ್ಲ.
ಹಾ.
ಶೆಟ್ವಿ ತಾಯಿ ಹೆಚ್ಚ ಹೇಳಾಕತ್ತಾವ ತಮ್ಮ.
ಹೌದಾ?
ಏ ಶೆಟ್ವಿ ತಾಯಿ ಹೆಚ್ಚಂತ ಶಕುನಿ ಅಂತ ಹೇಳ್ತಿ. ಏ ಶೆಟ್ವಿ ತಾಯಿ ಗೋರದಾನ ಭವಾದೇನ. ಆಕೆ ಯಾಕಾಗಿ ಹೋಗ್ಯ ಸ್ವಾಮಿ ಸ್ವಾಮಿ ತಾಯಿ ಹೋಗಿ ಅತ್ತಿ ಆಗುವ ಏನ ಕಾರಣ?
ತಾಯಿ ಹೋಗಿ ಯಾರು ಏನ ಕಾರಣ?
ಪಾಪ ಪುಣ್ಯ.
ಏ ಪಾಪ ಪುಣ್ಯ ನಿನಗ ಬೆಟ್ಟ ಚಲೋ ಕೆಟ್ಟ ನಿನ್ನ ಹೇಳುವ. ಏ ಜನ್ಮ ಮರಣದಲ್ಲಿ ನೀನು ಆದಿ ಉದ್ಧರಣ. ಮುಂದ ಪಾಪ ಪುಣ್ಯ ಚೌಕಾಸಿ ಮಾಡೋ ತಾನೇ ಭಗವಾನ. ಮುಂದ ಪಾಪ ಪುಣ್ಯ ಚೌಕಾಸಿ ಮಾಡೋ ತಾನೇ ಭಗವಾನ.